ಹತ್ತನೇ ತರಗತಿಯಲ್ಲಿ ವಿಷಯ ಗಣಿತ, ಅದರಲ್ಲಿ ಮೊದಲನೇ ಚಾಪ್ಟರ್ ಅದು ಸಮಾಂತರ ಶ್ರೇಣಿ. ಈ ಸಮಾಂತರ ಶ್ರೇಣಿ ಎಂಬ ಅಧ್ಯಾಯದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಅಂದ್ರೆ ಬಹುಮುಖ್ಯ ಪ್ರಶ್ನೆಗಳು ಎರಡರಿಂದ ಮೂರು ವರ್ಷಗಳ ಹಿಂದೆ ಏನ್ ಕ್ವಶನ್ ಪೇಪರ್ ಇದಾವಲ್ಲ ಆನ್ಯುವಲ್ ಎಕ್ಸಾಮ್ ಅದು, ಅದರಲ್ಲಿ ರಿಪೀಟೆಡ್ ಆಗಿ ಯಾವ ಕ್ವಶನ್ಸ್ ಗಳನ್ನ ಕೇಳಿದಾನೆ ಅವುಗಳನ್ನ ನಾವೇನ್ ಮಾಡೋಣ, ಈ ಒಂದು ವಿಡಿಯೋದಲ್ಲಿ ಸಮಾಂತರ ಶ್ರೇಣಿ ಎಂಬ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸಾಲ್ವ್ ಮಾಡೋಣ. ಅಂದ್ರೆ ಇದರಲ್ಲಿ ಬಹುವಾಕ್ಯ ಪ್ರಶ್ನೆಗಳು ಬರ್ತವೆ, ಒಂದು ಅಂಕ, ಒಂದು ಅಂಕ, ಎರಡು ಅಂಕ, ಈ ರೀತಿ ಕ್ವಶನ್ಸ್ ಗಳನ್ನ ನಾವು ಸ್ಟೆಪ್ ಬೈ ಸ್ಟೆಪ್ ಏನ್ ಮಾಡೋಣ, ಸಾಲ್ವ್ ಮಾಡೋಣ. ಹಂಗಂದ್ರೆ ಈ ವಿಡಿಯೋದ ಅವಶ್ಯಕತೆ ಏನು, ಈ ವಿಡಿಯೋದ ನಿಮ್ಗೆ ಅವಶ್ಯಕತೆ ಏನಿದೆ ಅಂದ್ರೆ, ಈಗ ಒಂದು ಚಾಪ್ಟರ್ ನಲ್ಲಿ ನಾವು ಸಂಪೂರ್ಣವಾಗಿ ಕಲಿಬೇಕಂದ್ರೆ ಅಷ್ಟು ಅಭ್ಯಾಸದಲ್ಲಿರುವಂತ ಎಲ್ಲಾ ಲೆಕ್ಕಗಳನ್ನ ಬಿಡಿಸುವಾಗ ನಮಗೆ ಸಮಯ, ಹೆಚ್ಚಿನ ಸಮಯ ನಮ್ಗೆ ಏನಾಗ್ತದೆ ಅಲ್ಲಿ ಅವಶ್ಯಕತೆ ಇರ್ತದೆ. ಬಟ್ ಈ ಒಂದು ವಿಡಿಯೋದಿಂದ ನಾವೇನ್ ಮಾಡ್ಬೋದು, ಅದರಿಂದ ಆ ಚಾಪ್ಟರ್ ನಲ್ಲಿ ಬರುವಂತಹ ಸೂತ್ರಗಳು ಮತ್ತು ಆ ಸೂತ್ರಗಳನ್ನ ಬಳಕೆ ಮಾಡಿ ಯಾವ ರೀತಿ ಲೆಕ್ಕ ಮಾಡ್ಬೇಕೆಂಬುದನ್ನ ನಾವು ಬೇಸಿಕ್ ಇನ್ಫಾರ್ಮೇಶನ್ ಅನ್ನ ನಾವು ಏನ್ ಮಾಡ್ತೀವಿ ಇಲ್ಲಿ ಈ ವಿಡಿಯೋದಿಂದ ನಾವು ಪಡ್ಕೊಂತೀವಿ. ಅದೇ ರೀತಿಯಾಗಿ ಮತ್ತೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ನೆಕ್ಸ್ಟ್ ಈಗ ಏನ್ ಮಾಡೋಣ ಅಂದ್ರೆ, ಈ ಮೊದಲನೇ ಚಾಪ್ಟರ್ ಸಮಾಂತರ ಶ್ರೇಣಿಯನ್ನ ನೋಡೋಣ. ಹಂಗಂದ್ರೆ ಫಸ್ಟ್ ಚಾಪ್ಟರ್ ಸಮಾಂತರ ಶ್ರೇಣಿಯನ್ನೇ ಯಾಕೆ ನಾವು ನೋಡ್ತಾ ಇದ್ದೇವೆ ಅಂದ್ರೆ, ಸಮಾಂತರ ಶ್ರೇಣಿ ಎಂಬುದು ಈ ಬ್ಲೂ ಪ್ರಿಂಟ್ ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಗಳನ್ನ ತಗೊಂಡಿದೆ. ಲೈಕ್ ನೋಡ್ರಿ, ಸಮಾಂತರ ಶ್ರೇಣಿ ಅಂತಿದೆಯಲ್ಲ, ಸಮಾಂತರ ಶ್ರೇಣಿ ಜೊತೆ ಆ ಎರಡು ಚರಕ್ಷರಗಳ ವರ್ಗ ಸಮೀ ಎರಡು ಚರಕ್ಷರಗಳ ಸರಳ ಸಮೀಕರಣ, ಬಹುಪದೋಕ್ತಿ, ವರ್ಗ ಸಮೀಕರಣ, ಈ ನಾಲ್ಕಕ್ಕೆ ನಾಲ್ಕು ಚಾಪ್ಟರ್ಗೆ ಎಷ್ಟು ಮಾರ್ಕ್ಸ್ ಅಲಾಟ್ ಆಗಿದಾವೆ? ಇಪ್ಪತ್ತಾರು. ಅಂದ್ರೆ ಎಲ್ಲಾರು ನೋಡಿದ್ರೆ ಹೈಯೆಸ್ಟ್ ಇದು. ಹಂಗಂದ್ರೆ ಇದು ವಾಸ್ತವ ಸಂಖ್ಯೆ ಇವೆಲ್ಲ ಅದಾವಲ್ಲ, ಇದ್ರ ನಿಮ್ ಪರ್ಟಿಕ್ಯುಲರ್ ಆಗಿ ನಿಮ್ಮ ಮಾರ್ಕಸ್ ಗಳನ್ನ ಕೊಟ್ಟಿದ್ದಾರೆ. ಈ ಮಾರ್ಕಸ್ಗಳ ವೈಸ್ ನಾವೇನ್ ಮಾಡಬೇಕು, ಚಾಪ್ಟರ್ ಗಳಿಗೆ ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಹಂಗಂದ್ರೆ ಸಮಾಂತರ ಶ್ರೇಣಿ ಒಂದು ಇಂಪಾರ್ಟೆಂಟ್ ಚಾಪ್ಟರ್, ಯಾಕೆ ಹೇಳ್ರಿ, ಹೈಯೆಸ್ಟ್ ಮಾರ್ಕಸ್ ಇದೆ ಅದಕ್ಕೆ. ಅದಕ್ಕೆ ನಾವೇನ್ ಮಾಡೋಣ, ಫಸ್ಟ್ ಸಮಾಂತರ ಶ್ರೇಣಿನ ಚಾಪ್ಟರ್ನ ಸ್ಟಾರ್ಟ್ ಮಾಡೋಣ. ಅದರಲ್ಲಿ ಮೊದಲನೇದಾಗಿ ಯಾವ ರೀತಿ ಪ್ರಶ್ನೆಗಳನ್ನ ನೋಡೋಣ, ಬಹುವಾಕ್ಯ ಪ್ರಶ್ನೆಗಳನ್ನ ನೋಡೋಣ. ಬಹುವಾಕ್ಯ ಪ್ರಶ್ನೆಗಳಲ್ಲಿ ಮೊದಲನೇದಾಗಿ ಯಾವ್ದು ಬರ್ತದೆ ಅಂದ್ರೆ, ನೋಡ್ರಿ ಫಸ್ಟ್ ಕ್ವಶನ್ ಅನ್ನ ಸಾಲ್ವ್ ಮಾಡೋಣ. ಇದು ಯಾವ ಚಾಪ್ಟರ್ ಪ, ಸಮಾಂತರ ಶ್ರೇಣಿ. ಅದರಲ್ಲಿ ಫಸ್ಟ್ ಕ್ವಶನ್ ಏನಿದೆ, minus ten, minus six, minus two ಮತ್ತೆ ಟೂ ಅಂತ ಇದೆ. ಇದರಲ್ಲಿ ನಮ್ಗೆ ಏನ್ ಕ್ವಶನ್ ಕೇಳಿದಂದ್ರೆ, ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಏನು, ಸಾಮಾನ್ಯ ವ್ಯತ್ಯಾಸ ಕೇಳಿದಾನೆ. ಸಾಮಾನ್ಯ ವ್ಯತ್ಯಾಸ ಯಾವ ರೀತಿ ಕಂಡುಹಿಡಿತೀರಪ್ಪ ನೀವು? ಡಿ ಸೂತ್ರ, ಸಾಮಾನ್ಯ ವ್ಯತ್ಯಾಸ ಏನದು, A two minus A one. ಹಂಗಂದ್ರೆ ಇದೇನಿದು ಎ ಒನ್, ಇದು ಎ ಟು, ಇದು ಎ ತ್ರೀ, ಇದೇನಿದು ಎ ಫೋರ್. ಹಂಗಂದ್ರೆ ಡಿ ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು, D is equal to A two ಅಂದ್ರೆ minus six minus A one ಅಂದ್ರೆ ಎಷ್ಟು, ಯಾ ಟೆನ್, ಮೈನಸ್ ಟೆನ್. ಹಂಗಂದ್ರೆ D is equal to minus six minus minus ಏನಾಗುತ್ತಪ್ಪ, plus ten. D is equal to minus six plus ten ಎಷ್ಟಾಗುತ್ತದೆ, ಪ್ಲಸ್ ಫೋರ್. ಇದು ಯಾವ ವ್ಯತ್ಯಾಸ ಇದೆ, ಸಾಮಾನ್ಯ ವ್ಯತ್ಯಾಸ. ಆಪ್ಷನ್ ಯಾವ್ದು ಬರ್ತದೆ, ಸಿ. ಈ ರೀತಿಯಾಗಿ ಬಹುವಾಕ್ಯ ಪ್ರಶ್ನೆಗಳು ಸಮಾಂತರ ಶ್ರೇಣಿಯಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಕ್ವಶನ್ ಅನ್ನು ನೋಡೋಣ. ಯಾವುದು, ಹನ್ನೊಂದು, ಇದು ನಲವತ್ಮೂರು, ಇದು ನಲವತ್ತೆರಡು ಆಗಿದೆ, ನಲವತ್ಮೂರು, ಹನ್ನೊಂದು, ನಲವತ್ಮೂರು ಮತ್ತೆ ಇನ್ನೊಂದು ಎಪ್ಪತ್ತೈದು, ಈ ರೀತಿ ಇದೆ. ಈ ಸಮಾಂತರ ಶ್ರೇಣಿಯ ಎನ್ ನೇ ಪದವನ್ನು ಕಂಡುಹಿಡಿ.
ಎನ್ ಪದ ಕಂಡುಹಿಡಿಯುವಂತ ಸೂತ್ರ ಏನಂದ್ರೆ ಅದಕ್ಕೆ ನಾವೇನಂತೀವಿ ಎ ಎನ್ ಅಂತ ಕರಿತೀವಿ. ಇದ್ರ ಸೂತ್ರ ಯಾವುದು? A plus N minus one into D, ಈ ಸೂತ್ರ. ಹಂಗಂದ್ರೆ ಹಂಗಂದ್ರೆ ಈ ಚಾಪ್ಟರ್ ನಲ್ಲಿ ಇದು ಒಂದೇ ಸೂತ್ರ ಬರ್ತದ? ಇಲ್ಲ, ಇನ್ನೂ ಎರಡು ಸೂತ್ರಗಳಿದೆ. ಒಂದು ಎಸ್ ಎನ್ ಅದು. ಎಸ್ ಎನ್ ಯಾವುದು? N by two two A plus N minus one into D ಅಂತ ಒಂದು ಸೂತ್ರ ಇದೆ. ಅದೇ ರೀತಿ ಎಸ್ ಎನ್ ಅದ ಇನ್ನೊಂದು ಫಾರ್ಮುಲಾ ಇದೆ, ಯಾವುದು? N by two A plus A N. ಯಾವುದೇ ಕ್ವಶನ್ ಸಮಾಂತರ ಶ್ರೇಣಿಯಿಂದ ಕೇಳಿ, ಇದೇ ಮೂರ್ ಈ ಮೂರ್ ಫಾರ್ಮುಲಾದ ಮೇಲೆ ಇರ್ತದೆ ಅದು. ಈ ಮೂರ್ ಫಾರ್ಮುಲಾ ಬಿಟ್ಟು ಬೇರೆ ಯಾವ ಫಾರ್ಮುಲಾದಿಂದ ಕ್ವಶನ್ ಕೇಳಂಗಿಲ್ಲ. ನೆಕ್ಸ್ಟ್ ಈಗ ನೋಡ್ರಿ, ಹನ್ನೊಂದು ನಲವತ್ಮೂರು ಎಪ್ಪತ್ತೈದು ಅಂತಿದೆ. ಇದರಲ್ಲಿ ಎನ್ ನೇ ಪದ ಕೇಳಿದಾನೆ. ಎನ್ ನೇ ಪದ ಅಂದ್ರೆ ಏನು? ಎ ಎನ್. ಫಾರ್ಮುಲಾ ಬರೋಣ ಏನಂತ? A N is equal to A plus N minus one into D. ಅವಾಗ A N is equal to A ಅಂದ್ರೆ ಎಷ್ಟಪ್ಪ ಅದನ್ನ ಬರ್ಕೋಬೇಕಲ್ಲ ನಾವು. ಎ ಅಂದ್ರೆ ಏನು, ಡಿ ಅಂದ್ರೆ ಏನು ಗೊತ್ತಿರ್ಬೇಕು. ಎ ಅಂದ್ರೆ ಮೊದಲ ಪದ, ಅದೆಷ್ಟದ? ಹನ್ನೊಂದು. ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ. ನಲವತ್ಮೂರೊಳಗೆ ಹನ್ನೊಂದು ಕಳೀರಿ, ಎಷ್ಟಾಗುತ್ತೆ? ಮೂರಾಗ ಒಂದು ಕಳೆದ್ರೆ ಎರಡು, ನಾಲ್ಕರಾಗ ಒಂದು ಕಳೆದ್ರೆ ಮೂರು, ಮೂವತ್ತೆರಡು ಡಿ ಇದು. ಹಂಗಂದ್ರೆ ಎ ಅಂದ್ರೆ ಹನ್ನೊಂದ, ಹನ್ನೊಂದು plus N minus one, D ಅಂದ್ರೆ ಎಷ್ಟು? ಮೂವತ್ತೆರಡು. A N is equal to ಹನ್ನೊಂದು ಪ್ಲಸ್ ಮೂವತ್ತೆರಡು ಇಂಟು ಎನ್ ಎಷ್ಟಾಗುತ್ತದೆ? ಮೂವತ್ತೆರಡು ಎನ್. ಮೂವತ್ತೆರಡು ಇಂಟು ಮೈನಸ್ ಒನ್ ಎಷ್ಟು? ಮೈನಸ್ ಮೂವತ್ತೆರಡು. ಅವಾಗ A N is equal to plus ಮೂವತ್ತೆರಡು ಎನ್ ಅದೇ ರೀತಿ ಬರೀಬೇಕಾ? ಕೇಳ್ರಿ, ಪ್ಲಸ್ ಹನ್ನೊಂದು ಮೈನಸ್ ಮೂವತ್ತೆರಡು. ಅವಾಗ ಏನಾಗ್ತದೆ? ಪ್ಲಸ್ ಮೈನಸ್ ಮೈನಸ್ ಮೂವತ್ತೆರಡರಾಗ ಹನ್ನೊಂದು ಕಳೆದ್ರೆ ಎಷ್ಟು? ಇಪ್ಪತ್ತೊಂದು. ದೊಡ್ಡ ಅಂಕಿ ಮೂವತ್ತೆರಡರ ಚಿಹ್ನೆ ಎಷ್ಟು? ಮೈನಸ್. ಹಂಗಂದ್ರೆ ಫೈನಲ್ ಆನ್ಸರ್ ಏನು? A N is equal to ಮೂವತ್ತೆರಡು ಎನ್ ಮೈನಸ್ ಇಪ್ಪತ್ತೊಂದು. ಆಪ್ಷನ್ ಯಾವ್ದು? ಡಿ. ಈ ರೀತಿಯಾಗಿ ಬಹುವಾಕ್ಯ ಪ್ರಶ್ನೆಗಳು ನಿಮಗೆ ಸಮಾಂತರ ಶ್ರೇಣಿಯಲ್ಲಿ ಸಿಗ್ತಾವ. ಅದೇ ರೀತಿ ನಾವೇನ್ ಮಾಡೋಣ, ಬಹುವಾಕ್ಯ ಪ್ರಶ್ನೆಗಳಾದ ನಂತರ ನೆಕ್ಸ್ಟ್ ಬರುವಂತ ಕ್ವಶನ್ ಯಾವ? ಒಂದ್ ಅಂಕದ ಪ್ರಶ್ನೆ. ಯಾವುದೇ ಕ್ವಶನ್ ಬಿಡಿಸ್ಲಿ ಬಿಡಿಸ್ಲಿ ನೀವು ಮೂರು ಫಾರ್ಮುಲಾಗಳನ್ನ ನೀವು ನೆನ್ಪಿಡ್ಬೇಕು. ಒಂದು ಎ ಎನ್ ಮತ್ತೆ ಎಸ್ ಎನ್ ಎಷ್ಟು ಫಾರ್ಮುಲಾಪ? ಎರಡು ಫಾರ್ಮುಲಾ. ಹಂಗಂದ್ರೆ ಒಂದ್ ಅಂಕದ ಪ್ರಶ್ನೆಗಳನ್ನು ನೋಡ್ರಿ. ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ ಮತ್ತು ಎನ್ ಪದಗಳನ್ನು ಹೊಂದಿರುವ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯಲು ಬಳಸುವ ಸೂತ್ರ. ಎನ್ ಪದಗಳವರೆಗಿನ ಮೊತ್ತದ ಸೂತ್ರ ಈಗ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ನೆ, ಯಾವುದು? S N is equal to N by two two A plus N minus one into D. ಈ ಫಾರ್ಮುಲಾನ ನೀವೇನ್ ಮಾಡ್ಬೇಕು, ಬರೀಬೇಕಾಗುತ್ತೆ. ಇದೇನಿದು? ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯುವಂತ ಸೂತ್ರ ಇದು. ನೆಕ್ಸ್ಟ್ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇದು plus one, next minus one, ಅದೇ ರೀತಿ ಮೈನಸ್ ತ್ರೀ, ಮೈನಸ್ ಫೈವ್ ಈ ರೀತಿ ಇದೆ. ಇದರಲ್ಲಿ ನಾವೇನ್ ಕೇಳ್ ಏನ್ ಕೇಳಿದಾನ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಕೇಳಿದಾನೆ. ಅಂದ್ರೆ ಎಷ್ಟು ಅಂಕದ ಪ್ರಶ್ನೆ ಇದು? ಒಂದ್ ಅಂಕದ ಪ್ರಶ್ನೆ. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಏನ್ ನಿಮ್ಗೆ ಗೊತ್ತಿದಲ್ಲ, ಡಿ. ಇದು ಎ ಒನ್, ಇದು ಎ ಟು, ಇದು ಎ ತ್ರೀ, ಇದೇನಿದು ಎ ಫೋರ್. ನಾವು ಡಿ ಕಂಡುಹಿಡಿಯುವಂತ ಸೂತ್ರ ಆಲ್ರೆಡಿ ಹೇಳಿದೆ ನಿಮ್ಗೆ, A two minus A one. D is equal to A two ಅಂದ್ರೆ ಎಷ್ಟು? ಮೈನಸ್ ಒನ್. ಮೈನಸ್ ಮೈನಸ್ ಇದೆ, ಇದು ಮೈನಸ್ ಎ ಒನ್ ಅಂದ್ರೆ ಎಷ್ಟಪ್ಪ? Plus one. ಅವಾಗ ಏನಾಗ್ತದೆ? ಮೈನಸ್ ಒನ್ ಮೈನಸ್ ಒನ್ ಎಷ್ಟಾಗುತ್ತದೆ? Minus two. D ಅಂದ್ರೆ ಎಷ್ಟು? Minus two. ಇಲ್ಲಿಗೆ ಏನಾಗ್ತದೆ ನಿಮ್ದು ಒನ್ ಮಾರ್ಕಸ್ ಕಂಪ್ಲೀಟ್ ಆಯ್ತು.
ಈ ಒಂದ್ ಅಂಕದ ಪ್ರಶ್ನೆ ಹಿಂದಿನ ಕ್ವಶನ್ ಪೇಪರ್ ನಿಂದ ನಾವೇನ್ ಮಾಡಿದ್ರೆ ತೆಗೆದುಕೊಂಡಿದ್ದು. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆ ನೋಡ್ರಿ. ಎರಡು ಅಂಕದ ಪ್ರಶ್ನೆ ಯಾವ ರೀತಿ ಕೇಳ್ತಾನೆ ನೋಡ್ರಿ. ಮೂರು ಎಂಟು ಹದಿಮೂರು ಹದಿನೆಂಟು ಈ ಸಮಾಂತರ ಶ್ರೇಣಿಯಲ್ಲಿ ಎಷ್ಟನೇ ಪದ ಎಷ್ಟನೇ ಪದ ಎಪ್ಪತ್ತೆಂಟು ಅಂದ್ರೆ ನಾವಿಲ್ಲಿ ಏನ್ ಮಾಡ್ಬೇಕು, ಎನ್ ಅನ್ನ ಕಂಡುಹಿಡಿಬೇಕು. ಆಲ್ರೆಡಿ ನಮ್ಗೇನ್ ಗೊತ್ತಿದೆ, ಎ ಎನ್ ಗೊತ್ತಿದೆ. ಎ ಎನ್ ಅಂದ್ರೆ ಎಷ್ಟು? ಎಪ್ಪತ್ತೆಂಟು. ಈ ಸಮಾಂತರ ಶ್ರೇಣಿಯನ್ನು ನೋಡಿದಾಗ ನಿಮ್ಗೆ ಏನ್ ಗೊತ್ತಾಗುತ್ತೆ, ಎ ಗೊತ್ತಾಗುತ್ತಪ್ಪ. ಮೊದಲನೇ ಪದ ಎಷ್ಟು? ಮೂರು. ಸಾಮಾನ್ಯ ವ್ಯತ್ಯಾಸ eight minus three, A two minus A one ಗೊತ್ತಿದೆಯಲ್ಲ, ಎಂಟು ಮೈನಸ್ ಮೂರು ಅಂದ್ರೆ ಎಷ್ಟು? ಐದು. ಡಿ ಗೊತ್ತಾಯ್ತು, ಎ ಗೊತ್ತಾಯ್ತು, ಎ ಎನ್ ಗೊತ್ತಾಯ್ತು. ಈಗ ಏನ್ ಕಂಡುಹಿಡಿಬೇಕು? ಸೂತ್ರ ಏನಪ್ಪ? ಅಗೇನ್ ಇಂಪಾರ್ಟೆಂಟ್ ಕ್ವಶನ್ ಇದಿದು. A N is equal to A plus N minus one into D. A N already ಗೊತ್ತಿದೆ ವ್ಯಾಲ್ಯೂ ಎಪ್ಪತ್ತೆಂಟು. ಎ ಅಂದ್ರೆ ಮೂರು plus N minus one, D ಎಷ್ಟಪ್ಪ? ಡಿ ಐದು. ಈಗ ಏನ್ ಮಾಡ್ಬೇಕು, ಎಪ್ಪತ್ತೆಂಟು ಪ್ಲಸ್ ತ್ರೀ ಇದೆಯಲ್ಲ, ಇದು ಈ ಕಡೆ ಬಂದ್ರೆ ಏನಾಗುತ್ತದೆ? ಮೈನಸ್ ತ್ರೀ ಆಗುತ್ತೆ. ಈ ಕಡೆ ಏನು ಉಳಿತೈತಿ? N minus one into five ಉಳಿತೈತಿ. ಎಪ್ಪತ್ತೆಂಟರಾಗ ಮೂರು ಕಳೆದ್ರೆ ಎಪ್ಪತ್ತೈದು is equal to, ನೋಡ್ರಿ ಇದು ಇಂಟು ಐದು ಇದೆ, ಈ ಕಡೆ ಬಂದ್ರೆ ಏನಾಗುತ್ತೆ? ಡಿವೈಡೆಡ್ ಬೈ ಐದು. ಆ ಕಡೆ ಏನು ಉಳಿತೈತೆ ಹೇಳ್ರಿ? N minus one. ಅರ್ಥ ಆಗುತ್ತೆ ನಾ ಹೇಳೋದು? ಪ್ಲಸ್ ತ್ರೀ ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ? ಮೈನಸ್ ತ್ರೀ. ಎಪ್ಪತ್ತೆಂಟರಾಗ ಎಪ್ಪತ್ಮೂರು ಕಳೆದ್ರೆ ಎಪ್ಪತ್ತೈದು ಇಂಟು ಫೈವ್ ಇದೆ ಏನಾಗುತ್ತೆ? ಡಿವೈಡ್ ಬೈ ಫೈವ್. ಐದೊಂದ್ಲೆ ಐದು, ಐದೊಂದ್ಲೆ ಐದು, ಎರಡು ಉಳಿತು, ಐದೈದ್ಲೆ ಇಪ್ಪತ್ತೈದು. ಅಂದ್ರೆ ಎನ್ ಮೈನಸ್ ಒನ್ ಅಂದರೆ ಎನ್ ಮೈನಸ್ ಒನ್ ಅಂದರೆ ಹದಿನೈದು. ಎನ್ is equal to ಹದಿನೈದು ಮೈನಸ್ ಒನ್ ಈ ಕಡೆ ಬಂದ್ರೆ ಏನಾಗುತ್ತೆ? ಪ್ಲಸ್ ಒನ್ ಆಗುತ್ತೆ. ಎನ್ is equal to ಎಷ್ಟು? ಹದಿನಾರು. ಹಂಗಂದ್ರೆ ನಾವಿಲ್ಲಿ ಬರಿಬೋದು, ಏನಂತ ಬರಿಬೋದು? ಹದಿನಾರನೇ ಪದ, ಎಷ್ಟನೇ ಪದ? ಹದಿನಾರನೇ ಪದ ಎಷ್ಟಾಗಿದೆ? ಎಪ್ಪತ್ತೆಂಟು ಅಂತ ನಾವು ಬರಿಬೋದು. ಅರ್ಥ ಆಗುತ್ತಾ? ಇದು ಎಷ್ಟು ಅಂಕದ ಪ್ರಶ್ನೆ ಪ ಇದು? ಎರಡು ಅಂಕದ ಪ್ರಶ್ನೆ. ಯಾವ ಫಾರ್ಮುಲಾದ ಮೇಲೆ ಇದೆ? A N is equal to A plus N minus one into D. Next ಅದೇ ರೀತಿ ಎರಡು ಅಂಕದ ಇನ್ನೊಂದು ಕ್ವಶನ್ ನೋಡೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ ಹದಿನೇಳನೇ ಪದ ಅಂದ್ರೆ ನಾವೇನಂತ ಕರಿಬಹುದು? ಎ ಹದಿನೇಳು. ಹದಿನೇಳನೇ ಪದವು ಎಷ್ಟನೇ ಪದಕ್ಕಿಂತ? ಹತ್ತನೇ ಪದಕ್ಕಿಂತ. ಅಂದ್ರೆ ಈ ಹತ್ತನೇ ಪದ ಅಂದ್ರೆ ಏನು? ಎ ಟೆನ್. ಹದಿನೇಳನೇ ಪದ ಅಂದ್ರೆ ಏನು? ಎ ಸೆವೆಂಟೀನ್. ಹದಿನೇಳನೇ ಪದ ಹದಿನೇಳನೇ ಪದ ಐತಲ್ಲ, ಹತ್ತನೇ ಪದಕ್ಕಿಂತ ಏಳು ಹೆಚ್ಚಾಗೈತಿ. ಇದರ ಅರ್ಥ ಹತ್ತನೇ ಪದಕ್ಕೆ ನಾ ಏನಾದ್ರೂ ಏಳನ್ನ ಸೇರ್ಸಿದ್ರೆ, ಹತ್ತನೇ ಪದಕ್ಕೆ ನಾ ಏನಾದ್ರೂ ಏಳನ್ನ ಸೇರ್ಸಿದ್ರೆ ನನಗೆ ಎಷ್ಟನೇ ಪದ ಸಿಗುತ್ತೆ? ಹದಿನೇಳನೇ ಪದ ಸಿಗುತ್ತೆ. ಹಂಗಂದ್ರೆ ಏನ್ ಕಂಡಿಡಿ? ಸಾಮಾನ್ಯ ವ್ಯತ್ಯಾಸ ಕಂಡಿಡಿ. ಅಂದ್ರೆ D is equal to question mark. ಈ ರೀತಿ ಕ್ವಶನ್ ಇದೆ. ಎಷ್ಟು ಸುಲಭ ಇದೆ ನೋಡ್ರಿ ಇದು. ಹದಿನೇಳನೇ ಪದ ಸಿಗ್ಬೇಕಂದ್ರೆ ಹತ್ತನೇ ಪದಕ್ಕೆ ಎಷ್ಟು ಸೇರಿಸ್ಬೇಕು? ಏಳು. ಅಂದ್ರೆ ಹತ್ತನೇ ಪದಕ್ಕ ಏಳು ಹೆಚ್ಚ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಬಿಟ್ರೆ ಅದು ಎಷ್ಟನೇ ಪದಕ್ಕೆ ಕೊಡುತ್ತೆ ನಮ್ಗ? ಹದಿನೇಳನೇ ಪದ ಕೊಡುತ್ತ ಅಂತ ಕ್ವಶನ್ ಇದೆ. ಹಂಗಂದ್ರೆ ನಾವೇನ್ ಕಂಡಿಬೇಕು? ಡಿ ಕಂಡಿಬೇಕು. ನಿಮಗೆ ಗೊತ್ತಿದೆ ಏನಂತ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ. ಈಗ ಐದನೇ ಪದ ಕಂಡುಹಿಡಿಬೇಕಂದ್ರೆ ನಾವೇನಂತ ಬರಿತೀವಿ? A plus four D. ಆರನೇ ಪದ ಕಂಡುಹಿಡಿಬೇಕಂದ್ರೆ ಎ ಪ್ಲಸ್ ಫೈವ್ ಡಿ. ಅದೇ ರೀತಿ ನೂರನೇ ಪದ ಕಂಡುಹಿಡಿಬೇಕಂದ್ರೆ ಎ ಪ್ಲಸ್ ನೂರ್ ಇದ್ದಿದ್ದೇ ಮಾಡ್ತೀರಿ, ತೊಂಬತ್ತೊಂಬತ್ತು ಡಿ.
ಅರ್ಥ ಆಗುತ್ತಲ್ಲ ನಿಮ್ಗೆ ಹೇಳೋದು? ಐದು ಇದ್ದಿದ್ದು ಎರಡು ಡಿ, ಫೋರ್ ಡಿ, ಆರ್ ಇದ್ದಿದ್ದು ಐದು ಡಿ, ನೂರ್ ಇದ್ದಿದ್ದು ತೊಂಬತ್ತೊಂಬತ್ತು ಡಿ. ಹಂಗ ಹದಿನೇಳು ಇದ್ದಿದ್ದು ಹೆಂಗ್ ಬರೀತೀರಪ್ಪ ನೀವು? ಎ ಪ್ಲಸ್ ಹದಿನಾರು ಡಿ. ಹತ್ತು ಹೆಂಗ್ ಬರ್ತೀರಿ ನೀವು? ಈ ಹತ್ತನೇ ಪದ ಎ ಪ್ಲಸ್ ಒಂಬತ್ತು ಡಿ, ಹತ್ತಿದ್ರ ಒಂಬತ್ತು ಡಿ, ಹದಿನೇಳು ಇದ್ರ ಹದಿನಾರು ಡಿ ಪ್ಲಸ್ ಏಳು. ನೋಡ್ರಿ ನಾ ಏನ್ ಮಾಡಿದೆ, ಎ ಹದಿನೇಳು ಇದ್ದಲ್ಲಿ ಎ ಪ್ಲಸ್ ಹದಿನಾರು ಡಿ ಅಂತ ಬರ್ದೆ, is equal to K ಮಾಡಿದ್ವಿ, is equal to ಬರ್ದ್ವಿ. ಎ ಹತ್ತಿದ್ದಲ್ಲಿ ಏನ್ ಬರ್ದ್ವಿ? ಎ ಪ್ಲಸ್ ಒಂಬತ್ತು ಡಿ ಬರ್ದ್ವಿ, ಪ್ಲಸ್ ಏಳು ಮುಂದೆ ಪ್ಲಸ್ ಏಳು ಇದೆ. ನೆಕ್ಸ್ಟ್ ಏನ್ ಮಾಡ್ಬೇಕು ನೋಡ್ರಪ್ಪ, ಎ ಪ್ಲಸ್ ಹದಿನಾರು ಡಿ ಇಲ್ಲಿ ಇರ್ಲಿ. ನಾವೇನ್ ಮಾಡೋಣ ಅಂದ್ರೆ ಪ್ಲಸ್ ಎ ಇದೆಲ್ಲ ಈ ಕಡೆ ತಂದ್ರೆ ಏನಾಗುತ್ತದೆ? ಮೈನಸ್ ಎ ಆಗುತ್ತೆ. ಈ ಕಡೆ ಪ್ಲಸ್ ಎ ಇದೆಯಲ್ಲ ಇದು, ಈ ಕಡೆ ಬಂದ್ರೆ ಏನಾಗುತ್ತೆ? ಮೈನಸ್ ಎ. ಪ್ಲಸ್ ಒಂಬತ್ತು ಡಿ ಈ ಕಡೆ ಬಂದ್ರೆ ಏನಾಗುತ್ತೆ ಹೇಳು? ಮೈನಸ್ ಒಂಬತ್ತು ಡಿ. ಈ ಕಡೆ ಏನ್ ಉಳ್ಸೋಣ? ಬರೀ ಏಳು ಉಳ್ಸೋಣ. ಅರ್ಥ ಆಯ್ತಾ ನಾ ಹೇಳೋದು? ಎ ಪ್ಲಸ್ ಹದಿನಾರು ಡಿಗೆ ಎ ಪ್ಲಸ್ ಹದಿನಾರು ಡಿ ಇರಲಿ, ಪ್ಲಸ್ ಎ ಈ ಕಡೆ ಬಂದ್ರೆ ಏನು? ಮೈನಸ್ ಎ, ಪ್ಲಸ್ ಒಂಬತ್ತು ಡಿ ಈ ಕಡೆ ಬಂದ್ರೆ ಮೈನಸ್ ಒಂಬತ್ತು ಡಿ is equal to ಈ ಕಡೆ ಏಳು ಅಷ್ಟೇ ಬಿಡೋಣ. ಏನಾಯ್ತು? ಪ್ಲಸ್ ಎ ಮೈನಸ್ ಎ ಏನಾಯ್ತು? ಕ್ಯಾನ್ಸಲ್ ಆಯ್ತು. ಹದಿನಾರು ಡಿ ಒಳಗೆ ಏನಾದ್ರು ಒಂಬತ್ತು ಡಿ ಕಳೆದ್ರೆ ಏಳು ಡಿ, ಏಳು ಡಿ is equal to ಏಳು, ಏಳು ಏಳು ಕ್ಯಾನ್ಸಲ್ ಆಗುತ್ತೆ, ಏಳು ಒಂದೇ ಏಳು ಒಂದೇ ಇಂಟು ಏಳು ಇದ್ದಿದ್ದು ಡಿವೈಡ್ ಬೈ ಏಳು ಆಗುತ್ತೆ, ಏಳು ಏಳು ಕ್ಯಾನ್ಸಲ್ ಆಗಿ ಡಿ is equal to ಎಷ್ಟು ಸಿಗುತ್ತೆ? ಒನ್. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಒಂದು. ಈ ರೀತಿಯಾಗಿ ಇದು ಎಷ್ಟು ಅಂಕದ ಪ್ರಶ್ನೆ ಇದೆ? ಎರಡು ಅಂಕದ ಪ್ರಶ್ನೆ. ಒಂದ್ ವೇಳೆ ಇದು ಅರ್ಥ ಆಗಿಲ್ಲ ಅಂದ್ರೆ ನೀವು ರಿಪೀಟ್ ವಿಡಿಯೋ ಮಾಡಿ ನೀವೇ ಮಾಡ್ಬೋದು. ಹಾಗೆ ನೀವು ಮತ್ತೆ ವಿಡಿಯೋನ ನೀವು ರಿಪೀಟ್ ಮಾಡಿ ನೋಡಿದಾಗ ಈ ಕ್ವಶನ್ ನಿಮ್ಗೆ ಸುಲಭವಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಎರಡು ಅಂಕದ ಮತ್ತೊಂದಿಷ್ಟು ಪ್ರಶ್ನೆಗಳನ್ನು ನೋಡೋಣ ನಾವಿಲ್ಲಿ. ಏನಂದ್ರೆ ಮೂರರಿಂದ ಪೂರ್ಣವಾಗಿ ಭಾಗ ಹೋಗುವ ಎರಡು ಅಂಕಿಯ ಒಟ್ಟು ಸಂಖ್ಯೆಗಳನ್ನ ಕಂಡುಹಿಡಿ. ಎರಡು ಅಂಕಿ ಸಂಖ್ಯೆ ಯಾವ ರೀತಿ ಇರ್ತ ಗೊತ್ತಿದೆ? ಎರಡು ಅಂಕಿ ಸಂಖ್ಯೆ ಸ್ಟಾರ್ಟ್ ಆಗೋದು ಎಲ್ಲಿ ಅಂತ ಹತ್ತರಿಂದ, ಎಂಡ್ ಆಗೋದು ಇಲ್ಲಿಗೆ ತೊಂಬತ್ತೊಂಬತ್ತಕ್ಕೆ, ಗೊತ್ತಿದೆ ನಿಮ್ಗೆ. ಈಗ ಎರಡು ಅಂಕಿ ಸಂಖ್ಯೆ ಅತಿ ಚಿಕ್ಕ ಸಂಖ್ಯೆ ಹತ್ತು, ಎರಡು ಅಂಕಿ ಅತಿ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು. ಇದರಗಳ ಮಧ್ಯೆ ಇವುಗಳ ಮಧ್ಯೆ ಮೂರರಿಂದ ಭಾಗ ಹೋಗ್ಬೇಕದು. ಮೂರಿಂದ ಭಾಗ ಹೋಗೋ ಸಂಖ್ಯೆ ಯಾವ್ದು? ಈಗ ನೋಡ್ರಿ, ಹತ್ತಕರ ಮೂರಿಂದ ಭಾಗ ಹೋಗಲ್ಲ, ಹನ್ನೊಂದು ಹೋಗಲ್ಲ, ಬಟ್ ಹನ್ನೆರಡು ಹೋಗುತ್ತಲ್ಲ. ಹನ್ನೆರಡು ಆದ್ಮ್ಯಾಗ ಯಾವ್ದು ಬರ್ತೈತಿ? ಹದಿನೈದು. ಮತ್ತೆ ಆಮ್ಯಾಗ ಏನ್ ಬರ್ತೈತಿ? ಹದಿನೆಂಟು. ಅದೇ ರೀತಿ ಹೋಗುತ್ತೆ. ತೊಂಬತ್ತೊಂಬತ್ತು ಐತಲ್ಲ, ತೊಂಬತ್ತೊಂಬತ್ತು ಮೂರಿಂದ ಭಾಗ ಹೋಗುತ್ತಲ್ಲ? ಹೌದು ಹೋಗುತ್ತೆ. ಇವು ಟೋಟಲ್ ಎಷ್ಟು ಅದಾವ? ಹನ್ನೆರಡು, ಹದಿನೈದು, ಹದಿನೆಂಟು ಡಾಟ್ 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 ಟೋಟಲ್ ತೊಂಬತ್ತೊಂಬತ್ತರ ತನಕ ಬಂದಿದೆ. ಒಟ್ಟು ಸಂಖ್ಯೆ ಎಷ್ಟು ಅದಾವ ಅಂದ್ರೆ ಏನ್ ಕಂಡುಹಿಡಿಬೇಕು? ಎನ್ ಕಂಡುಹಿಡಿಬೇಕು. ಎನ್ ಕಂಡುಹಿಡಿಯುವಂತ ಸೂತ್ರ ಸುಲಭ ಸೂತ್ರ ಯಾವುದು? A N is equal to ಹಾಪ A plus N minus one into D. ನೋಡ್ರಿ ನಮ್ಮ ಹೇಳ್ತಾ ನೋಡ್ರಿ, ಮೂರಿಂದ ಭಾಗ ಹೋಗ್ಬೇಕು, ಮತ್ತೆ ಎಷ್ಟು ಅಂಕಿ ಇದಿರ್ಬೇಕು? ಎರಡು ಅಂಕಿ. ಎರಡು ಅಂಕಿ ಸ್ಟಾರ್ಟ್ ಆಗಿದ್ದು ಹತ್ತರಿಂದ ಎಂಡ್ ಆಗಿದ್ದು ತೊಂಬತ್ತೊಂಬತ್ತರೊಳಗ. ಇದ್ರೊಳಗೆ ಮೂರರಿಂದ ಭಾಗ ಹೋಗೋ ಸಂಖ್ಯೆ ಮೊದಲ ಸಂಖ್ಯೆ ಯಾವುದು? ಹತ್ತಲ್ಲ, ಹನ್ನೊಂದಲ್ಲ, ಯಾವುದು? ಹನ್ನೆರಡು. ಮತ್ತು ಕೊನೆಯ ಸಂಖ್ಯೆ ತೊಂಬತ್ತೊಂಬತ್ತು, ಇದು ಮೂರಿಂದ ಭಾಗ ಹೋಗುತ್ತೆ. ಹೆಂಗ? ಮೂರ್ ಮೂರ್ಲೆ ಒಂಬತ್ತು, ಮೂರ್ ಮೂರ್ಲೆ ಒಂಬತ್ತು ಕಡೆ ತಗೋತಲ್ಲ, ಹಂಗಂದ್ರೆ ಮೂರಿಂದ ಭಾಗ ಹೋಗುತ್ತೆ, ಇದು ತೊಂಬತ್ತೊಂಬತ್ತು. ಕೊನೆಯ ಸಂಖ್ಯೆ ತೊಂಬತ್ತೊಂಬತ್ತು, ಮೊದಲ ಸಂಖ್ಯೆ ಹನ್ನೆರಡು. ಇವುಗಳ ನಡುವೆ ಬರುವಂತ ಸಂಖ್ಯೆಗಳು ಎಷ್ಟದವು? ಅವು ಸಂಖ್ಯೆಗಳಂದ್ರೆ ಎಷ್ಟರಿಂದ ಭಾಗ ಹೋಗ್ತಾವು? ಮೂರಿಂದ ಭಾಗ ಹೋಗ್ತಾವು. ನೋಡ್ರಿ ನಿಮ್ಗೆ ಏನೇನ್ ಗೊತ್ತದ ಅವ್ನು ಬರ್ಕೋರಿ. ಎ ಅಂದ್ರೆ ಕೊನೆಯ ಸಂಖ್ಯೆ that is ತೊಂಬತ್ತೊಂಬತ್ತು, ಎ ಅಂದ್ರೆ ಮೊದಲ ಸಂಖ್ಯೆ ಹನ್ನೆರಡು, ಡಿ ಅಂದ್ರೆ ಗೊತ್ತಿದೆ ಮೂರು, ಯಾಕ ಹದಿನೈದರಾಗ ಹನ್ನೆರಡು ಕಳೆದ್ರೆ ಮೂರು, ಹದಿನೆಂಟರಾಗ ಹದಿನೈದು ಕಳೆದ್ರೆ ಮೂರು. ಇವುಗಳ ವ್ಯಾಲ್ಯೂಸ್ ಹಾಕೋಣ ಇಲ್ಲ. ಏನಂದ್ರೆ ತೊಂಬತ್ತೊಂಬತ್ತು, Is equal to ಹನ್ನೆರಡು plus n minus one into d ಅಂದ್ರೆ ಎಷ್ಟಪ್ಪ? ಡಿ ಮೂರು. ತೊಂಬತ್ತೊಂಬತ್ತು ಪ್ಲಸ್ ಹನ್ನೆರಡು ಈ ಕಡೆ ಬಂದ್ರೆ ಏನಾಯ್ತು? ಮೈನಸ್ ಹನ್ನೆರಡು is equal to n minus one into three. ತೊಂಬತ್ತೊಂಬತ್ತರೊಳಗೆ ಹನ್ನೆರಡು ಕಳೆದ್ರೆ ಎಷ್ಟಪ್ಪ? ತೊಂಬತ್ತೊಂಬತ್ತರೊಳಗೆ ಹನ್ನೆರಡು ಕಳೆದ್ರೆ ಎಂಬತ್ತೇಳು. ಇದು ಡಿವೈಡೆಡ್ ಬೈ ತ್ರೀ ಬರ್ತೈತೆ. ಯಾಕೆ? ಇಲ್ಲಿ ಇಂಟು ತ್ರೀ ಐತಲ್ಲ, ಇಲ್ಲಿ divide by three is equal to yeah minus one n minus one. ಮೂರೊಂದ್ಲೆ ಮೂರು, ಮೂರೆರಡ್ಲೆ ಆರು, ಎರಡು ಉಳಿತು, ಮೂರೊಂಬತ್ಲೆ ಇಪ್ಪತ್ತೇಳು. ಆ ಫೈನಲ್ ಆಗಿ ಏನ್ ಸಿಗ್ತೇಳ್ರಿ? ಇಪ್ಪತ್ತೊಂಬತ್ತು is equal to yeah minus one n minus one. N ತೆಗೆದ್ರೆ ಮೈನಸ್ ಒನ್ ಇದು ಆ ಕಡೆ ಹೋಗುತ್ತೆ, ಪ್ಲಸ್ ಒನ್ ಆಗುತ್ತೆ. ಇಪ್ಪತ್ತೊಂಬತ್ತು plus one n is equal to ಎಷ್ಟು? ಮೂವತ್ತು. ಈ ರೀತಿಯಾಗಿ ಎರಡು ಅಂಕದ ಒಂದು ಪ್ರಶ್ನೆಯನ್ನ ನಾವು ಬಿಡಿಸಿದ್ವಿ. ಎನ್ ಅಂದ್ರೆ ಮೂವತ್ತು. ನೆಕ್ಸ್ಟ್ ಮುಂದಿನ ಕ್ವಶನ್ ನೋಡ್ರಿ. ಸಮಾಂತರ ಶ್ರೇಣಿಯಲ್ಲಿ ಮೂರು ಎಂಟು ಹದಿಮೂರು dot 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 up to ಎಲ್ಲಿವರೆಗೂ ಇದೆ? ಎರಡ್ ನೂರ ಐವತ್ಮೂರವರೆಗೂ ಇದೆ. ನಾವೇನ್ ಮಾಡ್ಬೇಕಂದ್ರೆ ಕೊನೆಯಿಂದ ಆರಂಭಿಸಿ ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದವನ್ನ ಕಂಡುಹಿಡಿಬೇಕು. ಎಷ್ಟನೇ ಪದನ ಕಂಡುಹಿಡಿಬೇಕು? ಇಪ್ಪತ್ತನೇ ಪದ. ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದ ಕಂಡುಹಿಡಿ ಅಂದಾರೆ. ಈ ಕೊನೆಯಿಂದ ಆರಂಭಿಸಿ ಅಂದ್ರೆ ನಾವೇನ್ ಮಾಡ್ಕೋ, ಇದು ಸಮಾಂತರ ಶ್ರೇಣಿ ಇದೆಯಲ್ಲ, ಇದೆ ಮೂರು ಎಂಟು ಹದಿಮೂರು ಎರಡ್ ನೂರ ಐವತ್ಮೂರು ಅದ್ರಲ್ಲಿ ಇದನ್ನ ಉಲ್ಟಾ ಬರೀಬೇಕು. ಉಲ್ಟಾ ಹೆಂಗ್ ಬರ್ತೀರಿ ನೋಡ್ರಿ, ಮೂರಕ್ಕ ಎಂಟಾಗೈತೆ ಅಂದ್ರೆ ಎಷ್ಟು ಸೇರ್ಸಿವಿ? ಐದ್ ಸೇರ್ಸಿವಿ. ಮತ್ತೆ ಎಂಟಕ್ಕೆ ಐದ್ ಸೇರ್ಸಿದ್ರೆ ಎಷ್ಟಾಗೈತಿ? ಹದಿಮೂರು ಆಗೈತೆ. ಹಂಗ ನಾವು ಫಸ್ಟ್ ಏನ್ ಮಾಡ್ಬೇಕು? ಎರಡ್ ನೂರ ಐವತ್ಮೂರು ಬರೀಬೇಕು. ಎರಡ್ ನೂರ ಐವತ್ಮೂರನ್ನ ನಾವು ಈಗ ಸೇರಿಸ್ತಿದ್ವಲ್ಲ ಐದು, ಈಗ ಕಳಿಬೇಕನ್ನ, ಯಾಕಂದ್ರೆ ಉಲ್ಟಾ ಬರೆಯತ್ತೇವಲ್ಲ, ಈಗ ಇದ್ರ ಹಿಂದಿನ ಸಂಖ್ಯೆ ಬರೆಯತ್ತೇವೆ. ಈಗ ಐದನ್ನ ಇದ್ರ ಕಳೆದ್ಬಿಟ್ರೆ ಎಷ್ಟಾಗುತ್ತೆ ಹೇಳ್ರಿ ನಮ್ಗೆ? ಎರಡ್ ನೂರ ನಲ್ವತ್ತೆಂಟು ಸಿಗುತ್ತೆ. ಎರಡ್ ನೂರ ಐವತ್ಮೂರೊಳಗ ನಾವು ಐದು ಕಳೆದ್ರೆ ಎರಡ್ ನೂರ ನಲವತ್ತೆಂಟು. ಎರಡ್ ನೂರ ನಲವತ್ತೆಂಟರೊಳಗೆ ಮತ್ತೆ ನಾವು ಐದು ಕಳೆದ್ರೆ ಎಷ್ಟು ಸಿಗುತ್ತೆ ನಮ್ಗೆ? ಎರಡ್ ನೂರ ನಲವತ್ತ ಮೂರು. ಡಾಟ್ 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 ಲಾಸ್ಟ್ ಸಂಖ್ಯೆ ಯಾವ್ದು? ಲಾಸ್ಟ್ ಸಂಖ್ಯೆ ಯಾವ್ದು? ಮೂರು. ಇದಕ್ಕೆ ಮೊದಲ ಸಂಖ್ಯೆ ಮೂರು, ಅದೇನಾಗುತ್ತೆ ಇಲ್ಲಿ ಕೊನೆಯ ಸಂಖ್ಯೆ ಆಗ್ಬಿಡ್ತೈತಿ. ಇಲ್ಲ ಲಾಸ್ಟ್ ಸಂಖ್ಯೆ ಎರಡ್ ನೂರ ಐವತ್ಮೂರು ನಮ್ಗೆ ಏನಾಗುತ್ತೆ? ಲಾಸ್ಟ್ ಸಂಖ್ಯೆ ಎರಡ್ ನೂರ ಐವತ್ಮೂರು ಈಗ ಫಸ್ಟ್ ಸಂಖ್ಯೆ ಆಯ್ತು. ಯಾಕಂದ್ರೆ ಏನಂದಾನ ಇಲ್ಲಿ? ಕೊನೆಯಿಂದ ಆರಂಭಿಸಿ ಅಂದನ. ಕೊನೆಯಿಂದ ಆರಂಭಿಸಿ ಎಷ್ಟನೇ ಪದ ಕಂಡುಹಿಡಬೇಕು? ಇಪ್ಪತ್ತನೇ ಪದ ಕಂಡುಹಿಡಬೇಕು. ನೋಡ್ರಿ, ನಮ್ಗೆ ಗೊತ್ತಿರುವಂತ ಏನೇನ್ ಅದಾವೆಲ್ಲ ಬರ್ಕೊಳೋಣ. ಎ ಅಂದ್ರೆ ಎಷ್ಟು? ಮೊದಲ ಪದ ಎರಡ್ ನೂರ ಐವತ್ಮೂರು. ಇಪ್ಪತ್ತನೇ ಪದ ಅಂದ್ರೆ ಎನ್ ಅಂದ್ರೆ ಇಪ್ಪತ್ತು. ಅದೇ ರೀತಿ ಡಿ ಗೊತ್ತಾಯ್ತು ನಮ್ಗೆ ಎಷ್ಟು? ಕಳ್ಯಾತೇವಲ್ಲ, ಕಳೆದ್ರೆ ಡಿ ಎಷ್ಟು ಬರ್ತೈತಿ? ಮೈನಸ್ ಫೈವ್ ಬರ್ತೈತಿ. ಎರಡ್ನೂರ ಐವತ್ಮೂರು ಎರಡ್ನೂರ ನಲವತ್ತೆಂಟು ಇಳಿಕೆ ಕ್ರಮ ಇದ್ರೆ ಮೈನಸ್ ಫೈವ್. ಹಂಗಂದ್ರೆ ನಾವ್ ಏನ್ ಮಾಡೋಣ? ಪದಗಳ ಸಂಖ್ಯೆ ಅಲ್ಲ, ಯಾವ್ದು ಹ್ಮ್ ಸಮಾಂತರ ಶ್ರೇಣಿ ಇದೆ, ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದ ಕಂಡುಹಿಡಿಬೇಕು. ಇಪ್ಪತ್ತನೇ ಪದ ಹೆಂಗ್ ಕಂಡಿದ್ರೆ? ಎ ಇಪ್ಪತ್ತು is equal to A plus ಹತ್ತೊಂಬತ್ತು ಡಿ. ಎ ಇಪ್ಪತ್ತು is equal to A ಅಂದ್ರೆ ಎಷ್ಟು? ಎರಡ್ನೂರ ಐವತ್ಮೂರು ಪ್ಲಸ್ ಹತ್ತೊಂಬತ್ತು ಡಿ ಅಂದ್ರೆ ಎಷ್ಟಪ್ಪ? ಮೈನಸ್ ಐದು. ಹಂಗಂದ್ರೆ ಎ ಇಪ್ಪತ್ತು is equal to ಎರಡ್ನೂರ ಐವತ್ಮೂರು ಪ್ಲಸ್ ಮೈನಸ್ ಮೈನಸ್ ಐದು ಮತ್ತೆ ನಲವತ್ತೈದು, ಐದು ಒಂದ್ ಐದು, ಐದು ನಾಲ್ಕು ಎಷ್ಟು? ಒಂಬತ್ತು. ಇದು ಗೊತ್ತಾಗುತ್ತಲ್ಲ, ಹತ್ತೊಂಬತ್ತೈದು ತೊಂಬತ್ತೈದು. ಹಂಗಂದ್ರೆ ಏನ್ ಮಾಡೋಣ? ಎ ಇಪ್ಪತ್ತು is equal to ಎರಡ್ನೂರ ಐವತ್ಮೂರೊಳಗೆ ತೊಂಬತ್ತೈದನ್ನು ಕಳೆಯೋಣ. ಎರಡ್ನೂರ ಐವತ್ಮೂರೊಳಗೆ ತೊಂಬತ್ತೈದು ಕಳೆದ್ರೆ ಒಂದೂರ ಐವತ್ಮೂರು ಪ್ಲಸ್ ಐದು ಒಂದೂರ ಐವತ್ತೆಂಟು.
ಇದು ಎಷ್ಟನೇ ಪದ? ಇದು ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದ. ಈ ರೀತಿಯಾಗಿ ನಾವೇನ್ ಮಾಡೋಣ, ಸೀದಾ ಕೊಟ್ಟಿರುವಂತ ಸಮಾಂತರ ಶ್ರೇಣಿಯನ್ನ ವಾಪಸ್ ನಾವೇನ್ ಮಾಡೋಣ, ಉಲ್ಟಾ ಬರೆದು ಅವಾಗ ನಾವೇನ್ ಮಾಡ್ಬೇಕು, ಮೊದಲ ಪದ, ಸಾಮಾನ್ಯ ವ್ಯತ್ಯಾಸ, ಅವನ್ನ ಮತ್ತ ಪದಗಳ ಸಂಖ್ಯೆಯನ್ನು ಬರ್ಕೊಂಡು ಇಪ್ಪತ್ತನೇ ಪದವನ್ನ ಕಂಡುಹಿಡಿದ್ವಿ. ಈ ರೀತಿಯಾಗಿ ಎರಡು ಅಂಕದ ಪ್ರಶ್ನೆಗಳು ಬರ್ತಾವೆ. ನೆಕ್ಸ್ಟ್ ಕ್ವಶನ್ಸ್ ಅನ್ನ ನೋಡೋಣ. ಮೂರು ಅಥವಾ ನಾಲ್ಕು ಅಂಕದ ಪ್ರಶ್ನೆ ಏನಿದೆ ನೋಡ್ರಿ. ಇದು ವಾರ್ಷಿಕ ಸಂಬಳ ಐದ್ ಸಾವಿರ ಇದೆ. ಪ್ರತಿ ವರ್ಷ ಹೆಚ್ಚುವರಿ ಭತ್ಯೆ ಎಷ್ಟಾಗುತ್ತೆ? ಎರಡ್ನೂರ ಆಗುತ್ತೆ. ಸುಬ್ಬುರಾವ್ ಹತ್ತೊಂಬತ್ತು ನೂರ ತೊಂಬತ್ತೈದರ ಕೆಲ್ಸಕ್ಕೆ ಸೇರ್ತಾರ. ಯಾವ ವರ್ಷದಲ್ಲಿ ಅವರ ಸಂಬಳ ಏಳು ಸಾವಿರ ಆಗುತ್ತೆ ಅಂತ ಕೇಳೋಣ ನಾವು. ನೋಡ್ರಿ, ಮೊದ್ಲೇ ಫಸ್ಟ್ ಇಯರ್ ಒಂದು ಪಗಾರ ಎಷ್ಟಿತ್ತು? ಐದ್ ಸಾವಿರ. ಎರಡನೇ ವರ್ಷಕ್ಕೆ ಎರಡು ಎರಡ್ನೂರು ಹೆಚ್ಚಿಗೆ ಆಗಿ ಏನಾಗ್ತದೆ? ಐದ್ ಸಾವಿರದ ಎರಡ್ನೂರು. ಮತ್ ಮೂರನೇ ವರ್ಷಕ್ಕೆ ಏನಾಯ್ತು? ಐದ್ ಸಾವಿರದ ನಾಲ್ಕುನೂರು. ಎಷ್ಟೋ ವರ್ಷಗಳಾದ ನಂತರ, ಅದು ಎಷ್ಟು ವರ್ಷ ಗೊತ್ತಿಲ್ಲ, ಎನ್ ವರ್ಷ ಅಂತ ತಿಳ್ಕೊಳೋಣ, ಅವ್ನ ಪಗಾರ ಎಷ್ಟಾಗೈತಿ? ಏಳು ಸಾವಿರ ಅಂತ ತಿಳ್ಕೊಳೋಣ. ಹಂಗಂದ್ರೆ ಎಷ್ಟು ವರ್ಷ ಆದ ನಂತರ ಏಳು ಸಾವಿರ ಆಗುತ್ತೆ ಅಂದ್ರೆ ಏನ್ ಕಂಡುಹಿಡ್ಬೇಕಿಲ್ಲ, ಎನ್ ಕಂಡುಹಿಡ್ಬೇಕು. ಯಾವ ವರ್ಷದಲ್ಲಿ ಆಗತ್ತೆ ಅಂತ ಕೇಳೋಣ. ಅವಾಗ ನಮ್ಗೆ ಏನ್ ಗೊತ್ತಿದೆ? ಎ ಗೊತ್ತಿದೆ. ಎ ಅಂದ್ರೆ ಐದ್ ಸಾವಿರ, ಡಿ ಅಂದ್ರೆ ಹೆಚ್ಚಿಗೆ ಎಷ್ಟೆಷ್ಟಾಗೈತಪ್ಪ? ಎರಡ್ನೂರು. ಡಿ ಅಂದ್ರೆ ಎಷ್ಟು? ಎರಡ್ನೂರು ಹೆಚ್ಚಿಗೆ ಆಗೈತಿ. ಎ ಡಿ ಅದೇ ರೀತಿ ನಮಗೆ ಕೊನೆಯ ಪದ ಗೊತ್ತಿದೆ ಎಷ್ಟು? ಏಳು ಸಾವಿರ. ಇದು ಗೊತ್ತಿದ್ರೆ ನಾವು ಯಾವ ವರ್ಷದಲ್ಲಿ ಏಳು ಸಾವಿರ ಆಗುತ್ತೆ ಅಂತ ಕಂಡುಹಿಡ್ಬೇಕಂದ್ರೆ ಎನ್ ಕಂಡುಹಿಡಬೇಕು. ಸೂತ್ರ ಏನು? Again A N is equal to A plus N minus one into D. A N is equal to A ಅಂದ್ರೆ ಎಷ್ಟು? ಐದ್ ಸಾವಿರ. ಎನ್ ಮೈನಸ್ ಒನ್ ಏನ್ ಗೊತ್ತಿದೆಯಲ್ಲಪ್ಪ ನೀವು, ಏನ್ ಎಷ್ಟು? ಏಳು ಸಾವಿರ. ಏಳು ಸಾವಿರ is equal to ಐದ್ ಸಾವಿರ plus N minus one into D ಅಂದ್ರೆ ಡಿ ಡಿ ಎರಡ್ನೂರು. ಈಗ ಏನ್ ಮಾಡೋಣ ಹೇಳ್ರಿ, ಏಳು ಸಾವಿರ ಪ್ಲಸ್ ಐದ್ ಸಾವಿರ ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ ಹೇಳಿ? ಮೈನಸ್ ಐದ್ ಸಾವಿರ is equal to N minus one into ಎಷ್ಟು? ಎರಡ್ನೂರು. ಏಳು ಸಾವಿರದಾಗ ಐದ್ ಸಾವಿರ ಕಳೆದ್ರೆ ಎರಡು ಸಾವಿರ, ಎರಡ್ ಸಾವಿರ ಡಿವೈಡೆಡ್ ಬೈ ಎರಡ್ನೂರು. ಡಿವೈಡೆಡ್ ಬೈ ಎರಡ್ನೂರು ಹೆಂಗ್ ಬರ್ತದೆ? ಇಂಟು ಎರಡ್ನೂರು ಇದೇನಾಯ್ತು? ಡಿವೈಡ್ ಬೈ ಎರಡ್ನೂರು. ಈ ಕಡೆ ಏನಾಗ್ತದೆ? ಎನ್ ಮೈನಸ್ ಒನ್. ಎರಡು ಪೂಜೆ ಎರಡು ಪೂಜೆ ಕ್ಯಾನ್ಸಲ್, ಎರಡು ಒಂದ್ಲೆ ಎರಡು ಹತ್ಲೆ. ಅವಾಗ N minus one is equal to ಹತ್ತು. ಎನ್ ಮೈನಸ್ ಒನ್ ಅಂದ್ರೆ ಹತ್ತು. ಎನ್ ತೆಗೆದ್ರೆ ಏನಾಗುತ್ತದೆ? ಹತ್ತು ಪ್ಲಸ್ ಒನ್ ಮೈನಸ್ ಒನ್ ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ? Plus one N is equal to ಹನ್ನೊಂದು. ಹನ್ನೊಂದು ವರ್ಷದಾಗ ಆ ಸಂಬಳ ಎಷ್ಟಾಗುತ್ತದೆ? ಏಳು ಸಾವಿರ ಆಗುತ್ತೆ. ಈ ರೀತಿಯಾಗಿ ನಾವು ಮೂರು ಅಥವಾ ನಾಲ್ಕು ಅಂಕದ ಪ್ರಶ್ನೆಯನ್ನ ಸಾಲ್ವ್ ಮಾಡ್ಬೇಕು. ಅದ್ರಾಗ ಇನ್ನೊಂದು ಕ್ವಶನ್ ನೋಡೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂರನೇ ಪದ ಮತ್ತು ಎಂಟನೇ ಪದಗಳ ಮೊತ್ತ, ಅಂದ್ರ ಮೂರನೇ ಪದ ಮತ್ತು ಎಂಟನೇ ಪದ ಇವುಗಳ ಮೊತ್ತ, ಮೂರನೇ ಪದ ಮತ್ತು ಎಂಟನೇ ಪದಗಳ ಮೊತ್ತ ಏಳು. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂರನೇ ಪದ ಮತ್ತು ಎಂಟನೇ ಪದಗಳ ಮೊತ್ತ ಏಳು ಹಾಗೂ ಏಳನೇ ಪದ ಮತ್ತು ಹದಿನಾಲ್ಕನೇ ಪದಗಳ ಮೊತ್ತ, ಏಳನೇ ಪದ ಅಂದ್ರೆ ಎ ಏಳು, ಹದಿನಾಲ್ಕನೇ ಪದ ಅಂದ್ರೆ ಎ ಹದಿನಾಲ್ಕು, ಇವುಗಳ ಮೊತ್ತ ಎಷ್ಟು ಬರ್ತೈತಿ? ಮೈನಸ್ ಮೂರು ಬಂದರೆ ಹತ್ತನೇ ಪದವನ್ನು ಕಂಡುಹಿಡಿ. A ten is equal to question mark. ನಿಮ್ಗೆ ಗೊತ್ತಿರಲಿ ಎ ಟೆನ್ ಸೂತ್ರ ಏನು? A ten is equal to A plus nine D. ಈಗ ಹತ್ತನೇ ಪದ ಕಂಡುಹಿಡಿಬೇಕಂದ್ರೆ ಮೊದಲ ಪದ ಗೊತ್ತಿರ್ಬೇಕು ಮತ್ತು ಸಾಮಾನ್ಯ ವ್ಯತ್ಯಾಸ ಗೊತ್ತಿರ್ಬೇಕು, ಅದನ್ನ ಕಂಡುಹಿಡಿಬೇಕು ನಾವು. ಅದು ಇದರಿಂದ ಈ ಎರಡು ಸಮೀಕರಣದಿಂದ ಏನು ಎ ಮೂರು ಪ್ಲಸ್ ಎ ಎಂಟು is equal to ಏಳು, ಎ ಏಳು ಪ್ಲಸ್ ಎ ಹದಿನಾಲ್ಕು ಮೈನಸ್ ಮೂರು. ಇದನ್ನ ಸಾಲ್ವ್ ಮಾಡೋಣ. ಫಸ್ಟ್ ನೋಡ್ರಿ, ಇದನ್ನ ಫಸ್ಟ್ ಸಮೀಕರಣ ಸಾಲ್ವ್ ಮಾಡೋಣ. ಎ ತ್ರೀ ಅನ್ನ ಯಾವ ರೀತಿ ಬರೀತೀರಿ? A plus two D. A eight ಅನ್ನ ಯಾವ ರೀತಿ ಬರೀತೀರಿ? A plus seven D is equal to seven. A ಮತ್ತು ಎ ಎಷ್ಟಾಗುತ್ತೆ ಹೇಳ್ರಿ? Two A. Two D plus seven D ಎಷ್ಟಾಗುತ್ತೆ ಹೇಳ್ರಿ? Nine D is equal to seven. ಇದಕ್ಕೆ ಸಮೀಕರಣ ಒಂದನ್ನು ಇದನ್ನ ಸಾಲ್ವ್ ಮಾಡಿದ್ರೆ ಏನಾಗುತ್ತೆ? ಎ ಸೆವೆನ್ ಅಂದ್ರೆ ಏನು? A plus six D. A fourteen ಅಂದ್ರೆ ಏನು? A plus thirteen D is equal to ಯಾವ ಮೂರು? ಮೈನಸ್ ಮೂರು. ಎ ಮತ್ತು ಎ ಎಷ್ಟಾಗುತ್ತೆ ಹೇಳ್ರಿ? Two A. ಆರು ಡಿಗೆ ಹದಿಮೂರು ಡಿ ಕೂಡಿಸಿದ್ರೆ ಎಷ್ಟು ಡಿ? ಹತ್ತೊಂಬತ್ತು ಡಿ is equal to ಯಾವ ಮೂರು? ಮೈನಸ್ ಮೂರು. ಇದನ್ನ ಸಮೀಕರಣ ಎರಡು. ಈಗ ನಾವು ಏನ್ ಮಾಡೋಣ ಅಂದ್ರಪ್ಪ, ಸಮೀಕರಣ ಒಂದು ಅದರಲ್ಲಿ ಸಮೀಕರಣ ಎರಡನ್ನ ಕಳೆದು ಬಿಡೋಣ. ಕಳೆದ್ಬಿಟ್ರೆ ಏನಾಗುತ್ತೆ? ಸಮೀಕರಣ ಒಂದನ್ನ ಬರ್ಕೊಂತ ನೋಡ್ರಿ, two A plus nine D is equal to seven. ಸಮೀಕರಣ ಎರಡು ಏನಿದೆ? ಟೂ ಎ ಪ್ಲಸ್ ಹತ್ತೊಂಬತ್ತು ಡಿ is equal to ಯಾವ ಮೂರು? ಮೈನಸ್ ಮೂರು. ನಿಮ್ಗೊಂದು ಗೊತ್ತಿರಲಿ, ಯಾವ್ದಾದ್ರು ಸಮೀಕರಣಗಳನ್ನು ಕಳೆದಾಗ ಆ ಚಿಹ್ನೆಗಳು ಚೇಂಜ್ ಆಗ್ತವೆ. ಹೆಂಗೆ? ಪ್ಲಸ್ ಟು ಇದ್ದಿದ್ದು ಮೈನಸ್ ಟು ಎ, ಪ್ಲಸ್ ಹತ್ತೊಂಬತ್ತು ಡಿ ಇದ್ದಿದ್ದು ಮೈನಸ್ ಹತ್ತೊಂಬತ್ತು ಡಿ, ಮೈನಸ್ ಮೂರು ಇದ್ದಿದ್ದು ಪ್ಲಸ್ ಮೂರು ಆಗುತ್ತೆ. Plus two A minus two A cancel. ಒಂಬತ್ತು ಡಿ ಒಳಗೆ ಹತ್ತೊಂಬತ್ತು ಡಿ ಕಳೆದ್ರೆ ಮೈನಸ್ ಹತ್ತು ಡಿ, ಏಳು ಮೂರು ಎಷ್ಟು? ಹತ್ತು. ಇಂಟು ಮೈನಸ್ ಟೆನ್ ಇದ್ದಿದ್ದು ಏನಾಗುತ್ತೆ ಹೇಳಿ? Divided by minus ten, ten ten cancel ಆಗುತ್ತೆ. ಡಿ is equal to ಯಾವ ಒನ್ ಉಳಿತೈತಿ? ಮೈನಸ್ ಒನ್. ನೋಡಿ, ಇದು ಮೈನಸ್ ಇದೆಯಲ್ಲ, ಇದು ಮೈನಸ್, ಇದೊಂದು one, D is equal to minus one. D minus one ಸಿಕ್ತಂದ್ರೆ ಅದನ್ನ ಯಾವ್ದಾದ್ರು ಒಂದು ಸಮೀಕರಣದಾಗ ಹಾಕಿ ಎ ಅನ್ನ ಕಂಡುಹಿಡಿಬೇಕು. ಯಾವ ರೀತಿ ನೋಡ್ರಿ, ಇಲ್ಲಿ ಸಮೀಕರಣ ಒಂದ್ ಏನಿದೆ? Two A plus nine into D is equal to seven ಇದೆಯಲ್ಲ, ಇದ್ರಾಗ ನಾವು ಡಿ ವ್ಯಾಲ್ಯೂ ಹಾಕೋಣ. Two A plus nine into D value ಎಷ್ಟು? Minus one is equal to ಏಳು. Two A nine into minus one minus nine is equal to ಏಳು. Two A is equal to minus nine ಈ ಕಡೆ ಬಂದ್ರೆ ಏನಾಗುತ್ತೆ? Plus nine, seven plus nine, minus nine ಈ ಕಡೆ ಬಂದ್ರೆ ಏನಾಗುತ್ತೆ? ಪ್ಲಸ್ ನೈನ್, ಮೈನಸ್ ನೈನ್ ಇದ್ದು ಪ್ಲಸ್ ನೈನ್ ಆಯ್ತು. Two A is equal to ನೋಡ್ರಿ, two A is equal to ಒಂಬತ್ತು ಏಳು ಎಷ್ಟು? ಹದಿನಾರು, ಎರಡೊಂದೇ ಎರಡು, ಎರಡು ಎಂಟ್ಲೆ ಹದಿನಾರು. ಎ is equal to ಎಷ್ಟಾಗುತ್ತೆ? ಎಂಟಾಗುತ್ತೆ. ಎ ಎಂಟು ಡಿ ಮೈನಸ್ ಒನ್ ಎರಡು ಸಿಕ್ಕರೆ ಸಾಕು, ನೀವು ಸುಲಭವಾಗಿ ಎಷ್ಟನೇ ಪದ ಕಂಡುಹಿಡಿಬಹುದು? ಹತ್ತನೇ ಪದ ಕಂಡುಹಿಡಿಬಹುದು. ಯಾವ ರೀತಿ? ಎ ಹತ್ತು is equal to A ಅಂದ್ರೆ ಎಂಟು ಪ್ಲಸ್ ಒಂಬತ್ತು ಇಂಟು ಯಾವ ಒನ್? ಮೈನಸ್ ಒನ್. ಡಿ ಅಂದ್ರೆ ಮೈನಸ್ ಒನ್. ಅವಾಗ A ten is equal to ಎಂಟು ಪ್ಲಸ್ ಮೈನಸ್ ಮೈನಸ್ ಒಂಬತ್ತು ಒಂದ್ಲೆ ಒಂಬತ್ತು, ಎಂಟರಾಗ ಒಂಬತ್ತು ಕಳೆದ್ರೆ ಎಷ್ಟು? ಮೈನಸ್ ಒನ್. ಹತ್ತನೇ ಪದನೂ ಎಷ್ಟು? ಮೈನಸ್ ಒನ್. ಈ ರೀತಿಯಾಗಿ ನೀವು ಹತ್ತನೇ ಪದವನ್ನು ಕಂಡುಹಿಡಿದ್ರಿ.
ನೆಕ್ಸ್ಟ್ ಕ್ವಶನ್ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಮೊದಲ ಪದ ಎ ಅಂದ್ರೆ ಐದು, ಕೊನೆಯ ಪದ ಅಂದ್ರೆ ಎ ಎನ್ ಎಷ್ಟು ನಲವತ್ತೈದು, ಮತ್ತು ಮೊತ್ತ ಅಂದ್ರೆ ಎಸ್ ಎನ್ ಎಷ್ಟು ನಾಲ್ಕುನೂರು. ಅದರ ಪದಗಳ ಸಂಖ್ಯೆ ಅಂದ್ರೆ ಎನ್ ಕಂಡಿಡಿ, ಮತ್ತೆ ಸಾಮಾನ್ಯ ವ್ಯತ್ಯಾಸ ಕಂಡಿಡಿ ಅಂದ್ರೆ ಡಿ ಕಂಡಿಡಿಬೇಕು. ಈ ರೀತಿ ಕ್ವಶನ್ ಇದೆ. ನಾವ್ ಯಾವ ರೀತಿ ಸಾಲ್ವ್ ಮಾಡ್ಬೇಕು ನೋಡ್ರಿ. ಫಸ್ಟ್ ಏನ್ ಮಾಡೋಣ, ಎಸ್ ಎನ್ ಒಂದು ಫಾರ್ಮುಲಾ ಹಾಕೋಣ. S N is equal to N by two A plus A N ಅಂತ ಒಂದು ಫಾರ್ಮುಲಾ ಇದೆ. ಎಸ್ ಎನ್ ಅಂದ್ರೆ ಎಷ್ಟು? ನಾಲ್ಕುನೂರು. ಎನ್ ಬೈ ಟು, ಎ ಅಂದ್ರೆ ಐದು, ಎ ಎನ್ ಅಂದ್ರೆ ಎಷ್ಟು? ನಲ್ವತ್ತೈದು. ನೋಡ್ರಿ, ಎನ್ ಬೈ ಟು, ಎ ಅಂದ್ರೆ ಐದು, ಎ ಎನ್ ಅಂದ್ರೆ ಎಷ್ಟು? ನಲ್ವತ್ತೈದು. ಏನ್ ಮಾಡ್ತಾ ಇದೆ, ಟೂ ಇಲ್ಲಿ ಮಲ್ಟಿಪ್ಲೈ ಆಗುತ್ತೆ, ಎರಡ್ನೂರು ಇಂಟು ನಾಲ್ಕುನೂರು ಇಂಟು ಎರಡು ಎಷ್ಟು ಆಗುತ್ತದೆ? ಎಂಟ್ನೂರು is equal to N ನಲವತ್ತೈದು ಐದು ಎಷ್ಟಪ್ಪ? ಐವತ್ತು. ಇಂಟು ಐವತ್ತು ಇದ್ದಿದ್ದು ಏನಾಗುತ್ತೆ? ಡಿವೈಡೆಡ್ ಬೈ ಐವತ್ತಾಗುತ್ತೆ. ಎಂಟ್ನೂರು ಡಿವೈಡೆಡ್ ಬೈ ಐವತ್ತು, ಜೀರೋ ಜೀರೋ ಕ್ಯಾನ್ಸಲ್, ಐದೊಂದ್ಲೆ ಐದು, ಮೂರು ಉಳಿತು, ಐದಾರ್ಲೆ ಮೂವತ್ತು. ಎನ್ is equal to ಹದಿನಾರು. ಎನ್ ಹದಿನಾರು ಸಿಕ್ತಂದ್ರೆ ನಾವು ಈಸಿಯಾಗಿ ಡಿ ಕಂಡುಹಿಡಿಬೋದು. ಡಿ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀವಿ? ನಮ್ಗೆ ಎ ಎನ್ ಫಾರ್ಮುಲಾ ಗೊತ್ತಿದೆ. A N is equal to A plus N minus one into D. ಇದರಿಂದ ನಾವು ಡಿ ಸಿಗುತ್ತೆ ನಮ್ಗೆ. ಎ ಎನ್ ಎಷ್ಟು? ನಲವತ್ತೈದು. ಎ ಎಷ್ಟು ಗೊತ್ತಿದೆ ನಿಮಗೆ? ಮೊದಲ ಪದ ಐದು, ಎನ್ ಮೈನಸ್ ಒನ್. ಡಿ ಎಷ್ಟಪ್ಪ? ಡಿ ಗೊತ್ತಿಲ್ಲ, ಅದನ್ನ ಕಂಡುಹಿಡಿಬೇಕು. ನಲವತ್ತೈದು ಇದು ಪ್ಲಸ್ ಐದು ಇದೆ, ಈ ಕಡೆ ಬಂದ್ರೆ ಏನಾಗುತ್ತೆ ಹೇಳು? ಮೈನಸ್ ಐದು. N minus one into D. ನಲವತ್ತೈದರಾಗ ಐದು ಕಳೆದ್ರೆ ಎಷ್ಟು? ನಲವತ್ತು. ನಲವತ್ತೈದರಾಗ ಐದು ಕಳೆದ್ರೆ ನಲವತ್ತು. ನಾವೇನ್ ಮಾಡಿಲ್ಲ ಅಂದ್ರೆ ನೋಡ್ರಿ, ಎನ್ ಮೈನಸ್ ಒನ್ ಇದೆಯಲ್ಲ, ಎನ್ ವ್ಯಾಲ್ಯೂ ಹಾಕಿಲ್ಲ ನಾನು. ಎನ್ ಅಂದ್ರೆ ಎಷ್ಟು? ಹದಿನಾರು ಇದೆ. ಹದಿನಾರಾಗ ಒಂದು ಕಳೆದ್ರೆ ಎಷ್ಟು? ಹದಿನೈದು. ಹದಿನೈದು ಇಂಟು ಡಿ. ಅರ್ಥ ಆಗುತ್ತಲ್ಲ? ಎನ್ ಅಂದ್ರೆ ಹದಿನಾರು, ಎನ್ ಅಂದ್ರೆ ಹದಿನಾರು ಹಾಕ್ಬೇಕು. ಹದಿನಾರು ಹದಿನಾರು, ಹದಿನಾರಾಗ ಒಂದ್ ಕಳೆದ್ರೆ ಎಷ್ಟು? ಹದಿನೈದು. ಹದಿನೈದು ಇಂಟು ಡಿ ಇಂಟು ಹದಿನೈದು ಈ ಕಡೆ ಡಿವೈಡ್ ಬೈ ಹದಿನೈದು ಆಗುತ್ತದೆ. ನಲವತ್ತು ಬೈ ಹದಿನೈದು ಏನಾಗುತ್ತದೆ? ಐದು ಎಂಟ್ಲೆ ನಲವತ್ತು, ಐದು ಮೂರ್ಲೆ ಹದಿನೈದು. ಡಿ is equal to ಎಂಟು ಬೈ ಮೂರು. ಈ ರೀತಿಯಾಗಿ ಸಾಮಾನ್ಯ ವ್ಯತ್ಯಾಸ ಮತ್ತು ಪದಗಳ ಸಂಖ್ಯೆ ಎರಡು ನಮಗೆ ಸಿಗ್ತವೆ. ನೆಕ್ಸ್ಟ್ ಮುಂದಿನ ಚಾಪ್ಟರ್ ಯಾವುದು? ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ಅದನ್ನ ನಾವೇ ಮಾಡೋಣ ಮುಂದಿನ ವಿಡಿಯೋದಲ್ಲಿ. ಅಷ್ಟು ಕ್ವಶನ್ಸ್ ಗಳನ್ನ, ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡೋಣ. ಈಗ ಈ ಸಮಾಂತರ ಶ್ರೇಣಿ ಚಾಪ್ಟರ್ ಇದೆಯಲ್ಲ, ಈ ಸಮಾಂತರ ಶ್ರೇಣಿಯ ಚಾಪ್ಟರ್ ಈಗ ನಾ ಏನ್ ಅಷ್ಟು ಕ್ವಶನ್ಸ್ ಬಿಡ್ದಿನಲ್ಲ ಬಿಡಿಸಿದೇನಲ್ಲ, ನಿಮಗೆ ಪ್ರಾಕ್ಟೀಸ್ಗೋಸ್ಕರ ಏನ್ ಮಾಡಿದೇನೆ, ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಆ ಸ್ವಲ್ಪ ಏನಿದೆ ಅದು ಒಂದು ಶಾರ್ಟ್ ಎಂ ಸಿ ಕ್ವಶನ್ ಒಂದು ಎಕ್ಸಾಮ್ ಇದೆ. ಅದನ್ನ ನೀವೇನ್ ಮಾಡ್ಬೇಕು, ನಿಮ್ಮ ಪ್ರಾಕ್ಟೀಸ್ಗೋಸ್ಕರ ಸಾಲ್ವ್ ಮಾಡಿ. ಆ ಏನಾಗುತ್ತೆ ಅಂದ್ರೆ ಇದ್ರಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಯಾವ ಯಾವ ಕ್ವಶನ್ಸ್ಗಳು ಮತ್ತು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬರ್ತವೆ ಎಂಬುದು ನಿಮ್ಗೆ ಏನ್ ಬರ್ತದೆ ಅದರ ಬಗ್ಗೆ ಐಡಿಯಾ ಬರ್ತದೆ. ದಯಮಾಡಿ ಏನ್ ಮಾಡ್ಬೇಕು, ಆ ಡಿಸ್ಕ್ರಿಪ್ಷನ್ ಇರುವಂತ ಲಿಂಕ್ ಅನ್ನ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಆ ಎಕ್ಸಾಮ್ ಅನ್ನ ನೀವೇನ್ ಮಾಡ್ರಿ, ಎಲ್ಲರೂ ಅಟೆಂಡ್ ಆಗಿ.